ಚಿಕ್ಕಮ್ಮನ ಮಗಳು ನನ್ನ ತಂಗಿದ ಹಾಸಿಗೆಯ ಕಡೆ ನಿಧಾನವಾಗಿ ಹಾದು ಹೋಯಿತು. ರಾತ್ರಿ ಇರುಳಲ್ಲಿ ಬದಿಗೆ ಮಲಗಿದ್ದ ಅವಳು ನಿಧಾನವಾಗಿ ನನ್ನ ಹತ್ತಿರ ಜಾರಿದಳು. ಉಸಿರಾಟ ಗಟ್ಟಿಯಾಗುತ್ತಿದೆ. ಅವಳ ಶ್ವಾಸ ನನ್ನ ಕಿವಿಗೆ ತಾಕಿ ಹೃದಯವೇ ನಿಂತು ಹೋಯಿತು. ಆ ಹಾಸಿಗೆ ಶಾಂತಿಯ ಹಾಸಿಗೆ ಅಲ್ಲ, ಅದು ಮೌನ ಆಕರ್ಷಣೆಯ ಶಾಖದಿಂದ ಸುಡುತ್ತಿದ್ದ ಹಾಸಿಗೆ. ಆಗಸ್ಟ್ ತಿಂಗಳು. ಊರಿನ ಮಳೆಗಾಲ. ಒಂದು ನಿರಾಳ ಸಾಯಂಕಾಲ. ನಾನು ಬೆಂಗಳೂರಿನಿಂದ ಊರಿಗೆ ಬಂದು ಮೂರನೇ ದಿನ. ಮನೆಯಲ್ಲಿ ಮೌನ ಮಳೆಯ ರಾಗ. ಎಲ್ಲಿ ನೋಡಿದರೂ ತಂಪು, ನೆನೆಸಿದರೂ ನೆನಪಿನ ಬೀರು. ಅಮ್ಮ, ನನ್ನ ಅಪ್ಪನ ತಮ್ಮನ ಹೆಂಡತಿ, ನನ್ನ ಚಿಕ್ಕಮ್ಮ ನಮ್ಮ ಮನೆಗೆ ಕೇರಳದಿಂದ ಬಂದಿದ್ದರು. ಅವರೊಂದಿಗೆ ಬಂದವಳು ಅನೂಷಾ. ಅವಳ ಹೆಸರು ಕೇಳಿದರೂ ಹೃದಯದಲ್ಲಿ ಏನೋ ಒಂದು ವಿಶಿಷ್ಟ ಕಂಪನೆ. ಅವಳನ್ನು ನನ್ನ ಬಾಲ್ಯದ ಸ್ನೇಹಿಯಂತೆ ನೋಡುತ್ತಿದ್ದೆ, ಆದರೆ ಈ ಬಾರಿಯ ಅವಳ ಬರವಿನಿಂದ ನನ್ನ ಒಳಗಿನ ನೋಟವೇ ಬದಲಾಗಿತ್ತಂತೆ. ಅವಳು ನನ್ನ ಕೋಣೆಯ ಒಳಗೆ ಬಂದದ್ದು ಮಧ್ಯಾಹ್ನ ನಾಲ್ಕು ಗಂಟೆ. ಮನೆಯ ಹಿಂದುಗಡೆ ಕೋಣೆಯಲ್ಲಿ ಮಳೆಯ ತುಂತುರು ತಾಕುತ್ತಿದ್ದಿತು. ನಾನು ಹಾಸಿಗೆಯಲ್ಲಿ ಮಲಗಿದ್ದೆ. ಲುಂಗಿ ಓದಿಸಿ ಮೊಬೈಲ್ ನೋಡುತ್ತ ನಿದ್ರೆ ಏಳಿಕೆಯ ನಡುವೆ ಅವಳ ಕಾಲು ಹೆಜ್ಜೆಯ ಶಬ್ದ ಕೇಳಿಸಿತು. ನಾನು ತಲೆ ತಿರುಗಿಸಿದರೆ ಅನುಷಾ ತೆಳುವಾಗಿ ತೋಳು ಬಿಡಿದ ಟೀ ಶರ್ಟ್ ಮತ್ತು ನೈಟಿ ಪ್ಯಾಂಟ್ನಲ್ಲಿ ನನ್ನ ಕೋಣೆಯ ಬಾಗಿಲಿನಲ್ಲಿ ನಿಂತಿದ್ದಳು. ನಾನು ಇಲ್ಲಿ ಮಲಗಬಹುದಾ? ಅಮ್ಮನ ಎದೆಯಲ್ಲಿ ನಿದ್ರೆ ಬಾರದೇ ಇಲ್ಲ ಎಂದಳು ಮುದ್ದಾಗಿ. ನಾನು ತುಸು ನಗು ಹೊರೆದು, ಇಲ್ಲಿ ಮಲಗೋಕೆ ಹಾಸಿಗೆ ಇದೆ, ಆದರೆ ನಿದ್ದೆಗೆಲ್ಲ ಅದು ಮಾತ್ರ ಸಾಲದು ಏ ಎಂದೆ ಹಾಸುಹೊಮ್ಮು ನುಡಿಯಲ್ಲಿ. ಅವಳು ನಗುತ್ತಲೇ ಒಳಬಂದು ನನ್ನ ಹಾಸಿಗೆಯ ಪಕ್ಕದಲ್ಲಿರುವ ಚಪ್ಪರ ಹಾಸಿಗೆ ಮೇಲೆ ಕುಳಿತುಕೊಂಡಳು. ಅವಳ ತುಟಿಗಳ ಹಳ್ಳಿಯಲ್ಲಿ ನಗು ನಿಶ್ಚಲವಾಗಿ. ಅವಳ ಹತ್ತಿರ ಕೂತಿದ್ದಾಗ ಅವಳ ದೇಹದಿಂದ ಬರುವ ಚೆಂಡನೆಯ ಸ್ಯಾಂಡಲ್ ಪೌಡರ್ ಹಾಗೂ ತಾಜಾ ಸ್ನಾನದ ಶಾಂಪು ಪರಿಮಳ ನನಗೆ ಎದ್ದೇನು ಗೊತ್ತಿಲ್ಲ. ಅವಳು ಮ್ಯಾಟ್ನ ಮೇಲೆ ತನ್ನ ಕಾಲುಗಳನ್ನು ಕುಣಿದಂತೆ ಹಾಕಿಕೊಂಡು ಬಾಗಿಲು ತಿರುಗಿದಂತೆ ನನ್ನತ್ತ ತಿರುಗಿ ಕೂರಿದಳು. ನಿನ್ನ ಕೋಣೆಯಲ್ಲಿ ನಿದ್ರೆ ಬರುವುದೆನಿಸುತ್ತಿದೆ. ಇಲ್ಲಿ ಯಾವೋ ಒಮ್ಮೆಯ ಮನಸ್ಸಿಗೆ ತಂಪು ಅನ್ನಿಸುವುದೇಯ. ಅವಳ ಮಾತುಗಳಲ್ಲಿ ಏನೋ ಅರ್ಥ ಮಾಡಿಕೊಳ್ಳದ ಆಳವಿತ್ತು. ನಾನು ಅವಳ ಕಣ್ಣುಗಳತ್ತ ನೋಡಿದಾಗ ಅವಳು ನನ್ನ ತುಟಿಗಳ ಕಡೆ ಎರಡು ಸೆಕೆಂಡ್ ನೋಡಿದಳು. ಕಣ್ಣು ಕಣ್ಣು ಸೇರಿತು, ಆದರೆ ಭಾಷೆ ಬದಲಾಯಿಸಲಿಲ್ಲ. ಮಿಂಚಿದ ಕ್ಷಣ ಅವಳ ನಡೆ ನನ್ನ ಹಾಸಿಗೆಯತ್ತ. ಮಧ್ಯರಾತ್ರಿಯಾಗಿತ್ತು. ಮನೆಯವರು ಎಲ್ಲರೂ ಮಲಗಿದ್ದರು. ಇಡೀ ಮನೆ ನಿಶ್ಶಬ್ದ, ತಟ್ಟೆ ಶಬ್ದವೂ ಇಲ್ಲ. ಅವಳು ನಿಧಾನವಾಗಿ ನನ್ನ ಹಾಸಿಗೆಯ ಕಡೆ ನಡೆಯಲು ಪ್ರಾರಂಭಿಸಿದಳು.
ಅವಳು ಎದ್ದು ನಿಲ್ಲುತ್ತಿದ್ದಳು. ನಾನು ಕಾಲು ಚಪ್ಪು.
ಕಣ್ಣುಗಳೆಚ್ಚರದಿಂದ ನೋಡುತ್ತಿದ್ದೆ, ಶಬ್ದ ಮಾಡದೆ ನಿಧಾನವಾದ ಹೆಜ್ಜೆಗಳಲ್ಲಿ. ಅವಳ ಹಾರಿದ ಕೂದಲು, ಬೆರಳ ಸೆರೆಯ ಚಪ್ಪಟಿಯಲ್ಲಿ ಏನೋ ಕುತೂಹಲ. ಅವಳು ನನ್ನ ಹಾಸಿಗೆಯ ಬಳಿ ನಿಂತು ತುಸು ಕೆಳಬದಿ ಕುಣಿದಂತೆ ಕುಳಿತುಕೊಂಡಳು. ನೀನಿಲ್ಲದ ರಾತ್ರಿ ಅನ್ನಿಸ್ತಿದೆ. ನನ್ನ ಪಕ್ಕದಲ್ಲಿಯೇ ಇದ್ದರು ಎಂದಳು ಮೌನ ಧ್ವನಿಯಲ್ಲಿ. ಮೌನದೊಳಗಿನ ಮೊದಲ ಸ್ಪರ್ಶ.
ಅವಳ ಬೆರಳುಗಳು ನನ್ನ ಹಾಸಿಗೆಯ ತುದಿಯ ಮೇಲೆ ಇಡಲ್ಪಟ್ಟವು. ಅವಳು ನನ್ನ ಹತ್ತಿರದ ಬೆನ್ನು ತಟ್ಟಿದಂತಾಯಿತು. ನಾನು ಎದೆಯೊಳಗೆ ಶಬ್ದ ಕೇಳಿಸುತ್ತಿದೆ ಎಂದು ಭಾವಿಸಿದೆ. ಅವಳು ನನ್ನ ಹತ್ತಿರ ಬಂದು ಮಲಗಿದಳು. ನಮ್ಮ ನಡುವೆ ಒಂದು ಹಾಳೆದಾರಿ ಮಾತ್ರ. ಅವಳು ತನ್ನ ಕೈ ನನ್ನ ಕೈಗೆ ತಾಕಿಸಿದಳು. ಬೆರಳ ತುದಿ ಬೆರಳ ತುದಿಗೆ. ನಾನು ಕ್ಷಣಕಾಲ ತಾಳಲಿಲ್ಲ. ತಿರುಗಿ ಅವಳತ್ತ ನೋಡಿ, ನೀನು ಇದನ್ನು ಮಾಡೋಕೆ ಬಯಸಿದ್ದೀಯಾ ಎಂದು ಪ್ರಶ್ನೆ ಮಾಡಿದೆ. ಅವಳು ತುಟಿಗಳನ್ನು ತುಸು ತೆರೆದು ನಗಿದಳು. ನೀನು ನನ್ನನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ಳುತ್ತೀಯ ಅಂತ ನನಗೆ ಭಯವಿತ್ತು. ಆದರೆ ನಾನೊಬ್ಬ ಹುಡುಗಿ ಮಾತ್ರ ಅಲ್ಲ. ನಿನ್ನೊಂದಿಗಿನ ಪ್ರೀತಿ ಹುಡುಗಿ ಆಗಿಸಿದ್ದೆ. ರಾತ್ರಿ ಚುಂಬನೆಯ ಸ್ಥಿತಿಗೆ ಮುನ್ನ ಅವಳು ನನ್ನ ಮೈ ಬಳಿ ಹಾಸಿಗೆ ಹೊದಿಸಿದ್ದಳು. ನಾವು ಚುಂಬಿಸಲಿಲ್ಲ, ಆದರೆ ಕಣ್ಣುಗಳಿಂದ, ಉಸಿರಿನಿಂದ, ತಬ್ಬಿಕೆಯ ಆಸೆಯಿಂದ ನಾವು ಎಲ್ಲವನ್ನೂ ಅನಿಸಿಕೊಂಡೆವು. ಅವಳು ಎದೆಗೆ ತಲೆ ಇಟ್ಟು, ನಿನ್ನ ಹೃದಯದ ಬಡಿತ ಕೇಳ್ತಾ ನಿದ್ರೆ ಮಾಡ್ತೀನಿ ಅಂದುಕೊಂಡಿದ್ದೆ. ಆದರೆ ಈಗ ಎದೆಯೇ ಬಡಿತ ಏ ಎಂದಳು. ನಾನು ತಲೆ ತೊಳೆಯುತ್ತಲೇ ಆಕೆಯ ಪಕ್ಕದಲ್ಲಿ ಮಲಗಿದ್ದೆ. ರಾತ್ರಿ ನಿಧಾನವಾಗಿ ತಂಪಾಗತೊಡಗಿತ್ತು. ಮನೆಯಲ್ಲಿರುವ ಪ್ರತಿಯೊಬ್ಬರೂ ತಮ್ಮ ತಮ್ಮ ಕೋಣೆಗೆ ತೆರಳಿದ್ದರು. ನಾನು, ಚಿಕ್ಕಮ್ಮನ ಮಗಳು ಅಶ್ವಿನಿ ಇಬ್ಬರೂ ಮಾತ್ರ ಹಿಂದಿನ ಹಾಲ್ಕಿನಲ್ಲಿ ಕೆಲವು ಕ್ಷಣಗಳವರೆಗೆ ಕುಳಿತಿದ್ದೆವು. ಅವಳು ಬೆರಳಲ್ಲಿ ಹಾಳ್ ಹಾಕಿಕೊಳ್ಳುತ್ತಿದ್ದಳು ಮತ್ತು ನಾನಾದರೂ ನನ್ನ ಮೌಲ್ಯಮಾಪನ ಪರೀಕ್ಷೆಯ ಬಗ್ಗೆ ನೆನೆಸುತ್ತಿದ್ದೆ. ಅನಿರುದ್ಧ ಅಶ್ವಿನಿ ನಕ್ಕು ಕೇಳಿದಳು, ನೀನು ಇನ್ನೂ ಏಕೆ ಮಲಗಿಲ್ಲ? ಆಲೋಚನೆಗಳು ಮಲಗಲು ಬಿಡುತ್ತಿಲ್ಲ, ನಾನು ಉತ್ತರಿಸಿದೆ. ನೀನು? ಅವಳು ನಿಧಾನವಾಗಿ ಎದ್ದು ನನ್ನ ಪಕ್ಕದ ಹಾಸಿಗೆಯ ಕಡೆ ನಡೆದು ಹೋಗುತ್ತಿದ್ದಂತೆ ನನ್ನ ಕಣ್ಣಿನ ಮನಸ್ಸು ಆಕೆ ಹಾದು ಹೋಗುತ್ತಿರುವ ಕ್ರಮವನ್ನೇ ನೋಡುವುದರಲ್ಲಿ ಸಿಕ್ಕಿಹಾಕಿಕೊಂಡಿತು. ಅವಳ ನಡುಕದ ಚಲನೆಯೊಂದಿಗೆ ಅವಳ ಚುಡಿದಾರ್ ಡಡಡನೆ ಬಿಸಾಡುತ್ತಿತ್ತು. ಹೃದಯ ಬಡಿತ ತಕ್ಷಣವೇ ವೇಗವಾಯಿತು. ಅವಳು ಹಾಸಿಗೆಯ ಬಳಿ ತಲುಪಿದ ಮೇಲೆ ತಿರುಗಿ ನನ್ನೆಡೆ ನೋಡಿದಳು. ನಾನು ಇಲ್ಲಿ ಮಲಗಬಹುದು ಅಲ್ವಾ ಅಂತ ಕೇಳಿದಳು.
ಅವಳು ಬೆದರಿಕೆಯೊಡನೆ ಬಂದು ಒಂದಿಷ್ಟು ನಾಚಿಕೆಯಿಂದ ನಾನು ಇನ್ನೊಂದು
ಹಾಸಿಗೆಯ ಒಂದು ಮೂಲೆಗೆ ಕುಳಿತಳು. ನಾನು ತಲೆಯಾಡಿದೆ. ಪಾರ್ಶ್ವದಲ್ಲಿ ಹೌದು, ಇತಿ ಇನ್ನು ಯಾರೂ ಇಲ್ಲ.
ಇಬ್ಬರ ಮಧ್ಯೆ ಸ್ವಲ್ಪ.
ಅಂತರ ಇದ್ದರೂ ನಾವು ಅಲೌಕಿಕ ನಿಶ್ಶಬ್ದವನ್ನು ಹಂಚಿಕೊಳ್ಳುತ್ತಿದ್ದೆವು. ನಿಮ್ಮ ಹಾಸಿಗೆ ಮೃದುವಾಗಿದೆ, ಅಶ್ವಿನಿ ತಲೆ ಕೆಳಗಿಟ್ಟು ಹಂಚಿಕೊಂಡಳು. ನಾನು ನಗಿದೆ. ಆದರೆ ಮನಸ್ಸು ತಳಮಳದಲ್ಲಿ ಇದ್ದಿತು. ಅವಳ ಮೈಮರೆಯುವ ಶ್ವಾಸ, ಅವಳ ವಾಸನೆಯ ಸ್ಪಷ್ಟ ಸುಗಂಧ, ಇವೆಲ್ಲವೂ ನನ್ನ ಇಂದ್ರಿಯಗಳನ್ನು ಹರಡುತ್ತಿದ್ದವು. ಅವಳು ನನ್ನ ಪಕ್ಕದಲ್ಲೇ ಇದ್ದುದರಿಂದ ನನ್ನ ಕೈ ಅನಾಹುತವಾಗಿ ಅವಳ ಕೈಗೆ ತಾಗಿತ್ತು. ಅವಳು ತಿರುಗಿ ನನ್ನ ಕಡೆ ನೋಡಿದಳು, ಕಣ್ಣಲ್ಲಿ ಆಶ್ಚರ್ಯ, ಗಂಭೀರತೆಯ ಸಮನ್ವಯ. ನಾನು ಬಿಗಿ ನಗು ಮೂಡಿಸಿದೆ. ಕ್ಷಮಿಸು ಅಂತ ನಿಜವಾಗಿಯೂ ಕ್ಷಮೆ ಕೇಳಿದೆ. ಅವಳು ಏನೂ ಹೇಳದೆ ಕೇವಲ ತಲೆ ಕುಗ್ಗಿಸಿದಳು. ಆದರೆ ತಕ್ಷಣವೇ ಅವಳ ಬೆರಳು ನನ್ನ ಬೆರಳಿಗೆ ಸಡಿಲವಾಗಿ ತಗುಲಿದವು. ಅದು ನನ್ನನ್ನು ಕಂಪಿತಗೊಳಿಸಿತು. ನನಗೆ ಈ ಹಬ್ಬದಲ್ಲಿ ಸಂತೋಷವಾಗಿದೆ, ಅಮ್ಮನ ಮನೆ ಬಿಟ್ಟು ಇಲ್ಲಿ ಬಂದಿದ್ದು ಸರಿ ಆಯ್ತು, ಅವಳು ಅಸ್ಪಷ್ಟವಾಗಿ ನುಡಿದಳು. ನಾನು ಪ್ರೀತಿಯ ನಗೆಯಿಂದ ಅವಳ ಕಡೆ ನೋಡಿದೆ. ನಾನು ಸಹ.
ಅವಳ ಮುಖದಲ್ಲಿ ಕೆಲವು ಕ್ಷಣಗಳ ನಿಶ್ಚಲತೆ. ನಾನು ಆ ನಿಶ್ಚಲತೆಗೆ ಅರ್ಥ ಹುಡುಕುತ್ತಿದ್ದೆ. ಏಕೆಂದರೆ ಅದು ಕೇವಲ ಸ್ನೇಹವೋ ಅಥವಾ ಇತರ ಯಾವುದೋ ಅನ್ಯ ಭಾವನೆಯೋ ಎನ್ನುವುದು ನನಗೆ ಸ್ಪಷ್ಟವಾಗುತ್ತಿರಲಿಲ್ಲ. ಅವಳು ತನ್ನ ತಲೆಯತ್ತ ನನ್ನ ಭುಜವನ್ನೆರಗಿದಳು. ನಾನು ನಿಟ್ಟುಸಿರು ಬಿಟ್ಟೆ. ಅವಳ ಕೆಸರಿನ ಮೇಲೆ ನನ್ನ ಮೂಕ ಒಲವು ಹರಿದಂತೆ ಭಾಸವಾಯಿತು. ನೀನು ನನ್ನನ್ನು ಯಾಕೆ ಹೀಗೆ ನೋಡ್ತಿದ್ದೀಯಾ? ಅವಳು ನಗು ಮುಖದಿಂದ ಕೇಳಿದಳು. ಆದರೆ ಆ ನಗೆಯಲ್ಲಿ ಗುಟ್ಟಿದ ಅನುಮಾನವಿತ್ತು. ಏನೂ ಇಲ್ಲ ಅಶ್ವು, ನಿನಗೆ ನೋಡಿ ಹೃದಯ ತಣೀತೆ ಅಂತ ನಾನು ಹೇಳಿದ ಮಾತು ಅವಳನ್ನು ಕಳಕೊಂಡಂತೆ ಮಾಡಿತು. ಅವಳು ನನಗೆ ನೇರವಾಗಿ ತಿರುಗಿ ಹತ್ತಿರ ಬಂದು ಕೂತಳು. ಈಗ ಅವಳ ಉಸಿರು ನಮ್ಮ ನಡುವೆ ಏಕತ್ವದ ಬ್ರಿಡ್ಜ್ ಹಾಕುತ್ತಿದ್ದಂತೆ ಇತ್ತು. ನನಗೆ ಗೊತ್ತು ನೀನು ಬದಲಾಯ್ತಿದ್ದೀಯಾ ಅಂತ ಕಿವಿಯಲ್ಲಿ ಮೃದುವಾಗಿ ನುಡಿದಳು. ನನಗೇನು ಆಗ್ತಾ ಇರ್ತಾ ಇದೆ ಅರ್ಥ ಆಗ್ತಿಲ್ಲ, ನಾನು ನಗುತ್ತಾ ನಿಂದ ಮಾತನಾಡಿದೆ. ಅವಳು ನನ್ನ ಕೈ ಹಿಡಿದು ಬಿಗಿಯಾಗಿ ಅಪ್ಪಿಕೊಂಡಳು. ನಾನು ಆ ಸ್ಪರ್ಶವನ್ನು ತಿರಸ್ಕರಿಸಲಿಲ್ಲ. ಅದು ನಮ್ಮ ನಡುವೆ ಏನೇನೋ ಪ್ರಾರಂಭವಾಗುತ್ತಿದೆ ಅನ್ನುವ ಭಾವನೆಯನ್ನು ದೃಢಪಡಿಸಿತು. ಅಂದು ರಾತ್ರಿ ಹಾಸಿಗೆಯ ಮೇಲಿದ್ದ ನಮ್ಮ ಶರೀರ ಮಾತ್ರ ಅಲ್ಲ, ಹೃದಯಗಳು ಹತ್ತಿರವಾಗಿದ್ದಳು.
ಅವಳು ನನ್ನ ಪಕ್ಕದಲ್ಲಿ ಮಲಗಿದವು.
ಯಾವುದೇ ಮಿತಿಯ ಮಾತಿಲ್ಲದ ನಿಶ್ಶಬ್ದಗಳು ಬೆರಳಲ್ಲಿ ಸಿಕ್ಕಿಕೊಂಡಂತಿತ್ತು.
ಅವಳ ಕೈ ನನ್ನ ಕೈ ಮೇಲೆ ಬೆರಳಿತ್ತು. ಆದರೆ ನನ್ನ ಕಣ್ಣು ಮುಚ್ಚುತ್ತಿತ್ತು.
ಅದೇ ಶಬ್ದಗಳಿಗಿಂತ ಹೆಚ್ಚು ಹೇಳುವಾಗ ಹೊಸದೊಂದು ಸಂಬಂಧದ ಪ್ರಾರಂಭವಾಗುತ್ತಿರುವ ಭಾವನೆ ಮನಸ್ಸಿನೊಳಗೆ ಜ್ವಲಿಸಿತ್ತು. ಆ ರಾತ್ರಿ ಮಳೆ ಬಿದ್ದಿದ್ದು, ಹಗಲು ತಿಂಡಿ ಹೆಚ್ಚು ಆಗಿದ್ದರಿಂದ ಊಟ ಬೇಡವೆನ್ನಿಸಿಕೊಂಡೆ. ಕೋಣೆಯ ಲೈಟ್ ಡಿಮ್ ಮಾಡಿ ಮೊಬೈಲ್ ಹಿಡಿದು ಹಾಸಿಗೆಯಲ್ಲಿ ನಿದ್ರೆಗೆ ಹಾರುವಷ್ಟರಲ್ಲಿ ಅವಳ ಕಾಲು ಚಪ್ಪಳಿಯ ಶಬ್ದ ಕೇಳಿಸಿತು. ನನ್ನ ಬದಿಯ ಕೋಣೆಯಿಂದ ಲೈಟ್ ಬರುವಂತೆ ಎದ್ದು ನೋಡಿದೆ. ಅಯ್ಯೋ, ನೀನು ಮಲಗೋದ್ರೆ ನಾನು ಟಿವಿ ನೋಡೋಕೆ ಸಾಧ್ಯವಾಗಲ್ಲ ಅಂದ್ರು ಅವಳು ಕೈಯಲ್ಲಿ ಚಾಯ್ ಕಪ್ ಹಿಡಿದು. ಓಕೆ, ನಾನು ಮಲಗೋಕೆ ಹೋಗ್ತೀನಿ ಅಂತಲಾ ನಿನ್ ಕೇಳಲೆ ಅಂತ ಲೈಟ್ನಿ ಆಫ್ ಮಾಡಿ ಹೊರಬರಲು ಪ್ರಯತ್ನಿಸುತ್ತಿದ್ದೆ. ಇಲ್ಲ ಬಿಡು, ಇಲ್ಲಿ ಮಲಗೋ, ಟಿವಿ ಸೌಂಡ್ ಕಡಿಮೆ ಇಟ್ಕೋತೀನಿ ಅಂತ ಅವಳು ಅದೇ ಹಾಸಿಗೆಯ ಮುಂದಿನ ಅಂಚಿಗೆ ಹೋದಳು. ಅವಳ ಉಡುಪಾದ ಕಪ್ಪು ಟೀ ಶರ್ಟ್ ಮತ್ತು ಸೋಟ್ಸ್, ಕೈಯಲ್ಲಿ ಹೊಳೆಯುವ ಬೆಳ್ಳಿಯ ಬೆರಳು ಉಂಗುರ. ಅವಳು ಮಗ್ಗುಲ ಹಾಸಿಗೆಗೆ ಹೊತ್ತಿ ಕುಳಿತಿದ್ದಾಗ ನನ್ನ ತಾಳ್ಮೆ ತೊಲಗುತ್ತಿತ್ತು. ನಾನು ಬದಿಗಿರುವ ವಿಂಡೋ ತೆರೆಯುವ ನೆಪದಲ್ಲಿ ಅವಳ ಹತ್ತಿರ ಹಾದು ಹೋದೆ. ಅವಳ ಪರ್ಫ್ಯೂಮ್ ದಪ್ಪವಾಗಿತ್ತು. ಗಂಟೆಗೆ ತಾಕಲಿ ಎನ್ನುತ್ತಿದ್ದ ಸುಗಂಧ. ಅವನ ಬದಲು ನೀನು ಇರಬೇಕಿತ್ತು ಅಲ್ಲವ್ ನನ್ನ ಬಳಿಯಲ್ಲಿ ಅಂತ ಅವಳು ನಗುತ್ತಲೇ ಕೇಳಿದ ಮಾತು ನನ್ನ ಮನಸ್ಸು ತಲೆಕೆಳಗಾಗಿಸಿತು. ಯಾರು ಆನು ಎಂದೆ. ಅವಳು ನಾನ್ಚಾಲಂಟ್ ನಗೆ ಬಿಟ್ಟಳು. ಒಬ್ಬ ಆಗದ ಒಬ್ಬ, ನನಗೆ ಈಗ ಕೇವಲ ಪ್ರೀತಿ ಬೇಕು, ಯಾರಿಂದ ಅನ್ನೋದಿಲ್ಲ ಅಂದಳು ತಿರುಗಿ ನೋಡುತ್ತಾ. ಆ ಕ್ಷಣದಲ್ಲಿ ನಾನು ತಡೆದುಕೊಳ್ಳಲಾಗಲಿಲ್ಲ.
ಅವಳ ಕೈ ಹಿಡಿದು ನೇರವಾಗಿ ನನ್ನ ಹತ್ತಿರಕ್ಕೆಳೆದೆ. ನಮ್ಮ ಕಣ್ಣುಗಳು ಒಂದು ಕ್ಷಣ ತಿರುಗಿದ ನೋಟ. ಅವಳು ಸುಮ್ಮನಾಗಿ ನನ್ನ ಎದೆಗೆ ತಲೆ ಹಿಡಿದಳು. ನನ್ನ ಉಸಿರಾಟ ವೇಗವಾಗಿ ನಡೆಯುತ್ತಿತ್ತು. ಅವಳ ತ್ವಚೆ ಎದೆಗೆ ಸ್ಪರ್ಶವಾಗುತ್ತಿದ್ದಂತೆ ಏನೋ ಬೇರೆತನದ ಕಂಪನ. ನೀನು ಗೊತ್ತಿಲ್ಲ, ನಾನು ಎಷ್ಟು ದಿನ ನಿನ್ನ ನೋಡುವಾಸೆ ಮಾಡಿಕೊಂಡೆ. ಅವಳ ಮಾತು ನನ್ನ ಕಿವಿಗೆ ಮುತ್ತಿನಂತೆ ತೋರಿತು. ಮಗುವೇ, ನಾನು ಎಷ್ಟು ತಡೆದುಕೊಂಡೀನೋ ನಿನಗೆ ಗೊತ್ತಿಲ್ಲ, ನಾನು ಸುಮ್ಮನೆ ಉತ್ತರಿಸಿದ್ದೆ. ಅವಳ ಮುದ್ದಾದ ನಗು, ತಲೆಯಲ್ಲೊಂದು ತುಳುಕಿನ ಕೂದಲನ್ನು ಸರಿಪಡಿಸಿದ ಕೃತ್ಯ ನನಗೆ ಇನ್ನುಲ್ಲೋ ತೆರೆದ ಬಾಗಿಲಂತೆ ತೋರಿಸಿತು. ಅವಳ ಬೆನ್ನುಹತ್ತಿ ನಾನು ಹಾಸಿಗೆಯ ಬದಿಗೆ ಕುಳಿತೆ. ಒಮ್ಮೆ ನುಡಿಯದೆ ಇಬ್ಬರೂ ಸುಮ್ಮನೆ ನಿಂತೆವು. ಟಿವಿಯಲ್ಲಿ ಹಾಡು ನಿಂತಿತ್ತು, ಆದರೆ ನಮ್ಮ ನಡುವೆ ನಡೆದ ನಿಶಬ್ದ ಸಂವಾದ ಅದು. ನಾನಿನ್ನು ಹಿಂತಿರುಗಲ್ಲ, ನೀನು ಕೈಬಿಟ್ಟರೆ ಮಾತ್ರ ನಾನು. ಅವಳ ಇಂಗಿತದಲ್ಲಿ ಗಂಭೀರತೆ ಮತ್ತು ಆಸೆಯ ತೊಳಲಾಟ ಇತ್ತು.
ದೂರ ಹೋಗ್ತೀನಿ.
ನಾನು ಅವಳ ಕೈ ಬೆರಳೊಳಗಿಟ್ಟೆ. ಇವತ್ತು ಒಂದಾಗದಿದ್ದರೆ ಇನ್ನು ಯಾರಿಗೂ ನಮಗಿಂತ ನಂಬಿಕೆ ಇರಲಿಲ್ಲ ಅನ್ನಿಸಿಕೊಂಡೆ. ಅವಳು ನನ್ನ ಮೇಲೆ ತಲೆ ಇಟ್ಟಾಗ ನಾನು ತುಡಿಯುತ್ತಲೇ ಅವಳ ಬಾಯಿಗೆ ಮೌನ ಮುತ್ತುಕೊಟ್ಟೆ. ಮೊದಲ ಬಾರಿಗೆ ಅವಳ ತ್ವಚೆಯ ಒದ್ದೆ ಸೌಂದರ್ಯ ನಾ ಅನುಭವಿಸುತ್ತಿದ್ದೆ. ನಾವು ಇಬ್ಬರೂ ಆ ರಾತ್ರಿ ಮಾತಿಲ್ಲದೆ ಒಂದಾಗಿ ಹಾಸಿಗೆಯ ಕೋಣೆಯಲ್ಲಿ ನಗುನಿಸುತೆಗಳ ನಡುವೆ ಪ್ರೀತಿ ಹುಡುಕುತ್ತ ಮಿದುಳಿನ ಚರಿತ್ರೆ ಬರೆದಿದ್ದೆವು. ಅವನ ಮನಸ್ಸು ಈಗ ಗಭೀರವಾಗಿತ್ತು. ನಿನ್ನೆ ರಾತ್ರಿ ಏನಾಗಿತ್ತೆಂಬ ಅಚ್ಚುಕಟ್ಟಾಗಿ ನೆನಪಿನಲ್ಲಿ ಉಳಿದಿದ್ದು ಆಕೆಯ ತುಟಿಗಳ ಸ್ಪರ್ಶ ಮತ್ತು ಕಣ್ಣುಗಳ ಮಾತು. ಬೆಳಗಿನ ಜಾವ ಆತ ಎಚ್ಚರವಾಗಿ ಕಣ್ಣೂರಿದರು. ಆಕೆ ಅದೇ ರೀತಿಯೇ ಅವನ ಹತ್ತಿರ ಮಲಗಿದ್ದಳು. ಅವನ ತೋಳಿನ ಮೇಲೆ ತಲೆ ಇಟ್ಟುಕೊಂಡು ನಿದ್ದೆ ಮಾಡುತ್ತಿದ್ದಳು. ಅದರ ಚಳಿಗಾಲದ ಮೌನ ಗಾಳಿ ಹಾಗೂ ಬೆವರು ತುಂಬಿದ ಒಡಲಿನ ತಂಪು ಅವನ ಮೂಡನ್ನು ಇನ್ನಷ್ಟು ಉದ್ರೇಕ ಮಾಡಿತು. ಅವನ ದೇಹ ಚಳಿ, ಬೆವರು, ಹೆಮ್ಮೆಯೊಳಗಿನ ಕಲಹದಲ್ಲಿ ತೊಳಲಾಡುತ್ತಿದ್ದಾಗ ಅವಳ ಕಣ್ಣುಗಳು ನಿಧಾನವಾಗಿ ತೆರೆದವು. ಅವನ ಕಡೆ ನೋಡಿದಳು. ಆ ನೋಟವೇ ಸಾಕು, ನಿನ್ನೆ ರಾತ್ರಿ ಅವಳು ಏನು ಬಯಸಿದಳು ಎಂಬುದು ಸ್ಪಷ್ಟವಾಯಿತು. ಇನ್ನೇನು ಇರೋಕೆ ಬೇಕು? ಅವಳ ತುಟಿಯಿಂದ ಈ ಮಾತು ಜಾರಿತು. ಅವನ ತಲೆ ತಿರುಗಿತು. ಅವಳಿಗೆ ಉತ್ತರ ಹೇಳಲು ಶಬ್ದಗಳು ಅಪರ್ಯಾಯವಾಗುತ್ತಿದ್ದವು. ಆ ಕ್ಷಣದಲ್ಲೇ ಅವಳು ಎದ್ದಳು. ತನ್ನ ಜೇಡದ ಟೋಪಿಯನ್ನು ತಿದ್ದಿ ನಿಂತಳು. ಮತ್ತೆ ಈ ವಿಷಯ ಯಾರಿಗೂ ಹೇಳಬೇಡ, ನಮ್ಮಿಬ್ಬರ ನಡುವೆ ಇರಲಿ, ಅವಳು ಗುಟ್ಟಾಗಿ ಹೇಳಿದರು. ಆತನ ಹೃದಯ ಆ ಮಾತು ಕೇಳಿದ ಮೇಲೆ ಬೇಜಾರಾದರೂ ತೋರಿಸಲಿಲ್ಲ. ಅವನೊಳಗಿನ ಪ್ರೀತಿ ಆಕೆಯ ಪ್ರೀತಿಯ ನಿರಾಕರಣೆಗೆ ವಿರೋಧವಾಗಿ ನಿಂತಿತ್ತು. ಆ ಕ್ಷಣ ಆತನು ಅಂತರಂಗದಲ್ಲಿ ಬದಲಾಯಿತನಾದ. ನಂತರದ ದಿನಗಳು. ಆಕೆ ಹಬ್ಬ ಮುಗಿದು ಮನೆಗೆ ಹಿಂತಿರುಗಿದಳು. ಆದರೆ ಅವಳ ಸಾವುತಿ ನಗು, ಮೌನ ಸಾರಿ ಹೇಳಿದ ಮುಡಿಪು ಅವನ ಹೃದಯದಿಂದ ಅಳಿಯಲಿಲ್ಲ. ಅವನು ಪ್ರತಿದಿನ ಆಕೆಯ ಹಳೆಯ ಮೆಸೇಜುಗಳನ್ನು ಓದುತ್ತಿದ್ದ.
ಆಕೆ ಒಂದು ದಿನ ಅದೇ ಮೆಸೇಜ್ ಬಾಕ್ಸ್ನಲ್ಲಿ ತಾನಾಗಿ ತೋರೆದಳು, ನಾನು ನಿನ್ನನ್ನು ಮರೆಯಲಾಗುತ್ತಿಲ್ಲ. ಆ ಕ್ಷಣ ಅವನು ಬಿಳಿಯ ಬಟ್ಟೆಯಲ್ಲಿ ಬರೆದ ಪತ್ರದಂತ ಶುದ್ಧ ಭಾವನೆಯೊಂದಿಗೆ ತೋಚಿದ. ಆದರೆ ಈ ಪ್ರೀತಿ ಕೊನೆಗೊಳ್ಳಲಿಲ್ಲ, ಅದು ಒಂದು ಮೌನ ಸಂಬಂಧವಾಗಿ ಉಳಿಯಿತು. ಹಬ್ಬದ ನೆಪ, ಹಾಸಿಗೆಯ ತಂಗುವಿಕೆ, ಅಜಾಗರೂಕ ಕಣ್ಣೊರೆಯಾಟ, ಇವುವೆಲ್ಲವೂ ಬದುಕಿನಲ್ಲಿ ಒಂದು ಅಧ್ಯಾಯವಾಗಿ ಉಳಿದವು. ಅಂತ್ಯ ಎ ಅವಳು ಮನೆಯ ಮರೆಮಾಚಿದ ಸಂಬಂಧ, ಅವನೊಳಗಿನ ಮುಗಿಯದ.